ಪದ್ಮಾಳಿಗೆ 38 ವಯಸ್ಸು. ತನ್ನ ಗಂಡ ಅಗಲಿದ ಬಳಿಕ ಏಕಾಂಗಿಯಾಗಿ ತನ್ನ ಮಗನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ್ದಳು. ಪದ್ಮ ಪುಟ್ಟದಾದ ಒಂದು ಕಂಪನಿ ನಡೆಸಿಕೊಂಡು ಮಗನಿಗೆ ಎಲ್ಲಾ ಸವಲತ್ತುಗಳನ್ನು ನೀಡಿ ರಾಜನಂತೆ ಬೆಳೆಸಿದಳು. ಮಗನಿಗೆ ಈಗ 20 ವಯಸ್ಸು. ಬೆಂಗಳೂರಿನ ಐಷಾರಾಮಿ ಅಪಾರ್ಟ್ಮೆಂಟಿನ ಕೊಠಡಿಯಲ್ಲಿ ನಮ್ಮ ಕತೆಯ ಹೀರೋ ಆಗಿರುವ ಅರ್ಜುನ್, ಪದ್ಮಾಳ ಏಕೈಕ ಕುಲಪುತ್ರ, ರಾಜನಂತೆ ಕುಳಿತಿದ್ದನು. ಅರ್ಜುನ್ 20ರ ಯುವಕ. ಅವನ ಬಳಿ ದೊಡ್ಡ ದೊಡ್ಡ ಕನಸುಗಳಿದ್ದವು. ಆದರೆ ಶ್ರಮದ ಮೇಲೆ ಅವನಿಗೆ ಯಾವುದೇ ನಂಬಿಕೆ ಇರಲಿಲ್ಲ. ಕೈಯಲ್ಲಿ ದುಬಾರಿಯಾದ ಫೋನ್, ಕಣ್ಣಿನಲ್ಲಿ ಸುಲಭವಾಗಿ ಮತ್ತು ತುಂಬಾ ವೇಗವಾಗಿ ಶ್ರೀಮಂತನಾಗುವ ಭ್ರಮೆ ಅವನಲ್ಲಿತ್ತು. ಅಮ್ಮ, ನನ್ನ ಸ್ನೇಹಿತರೆಲ್ಲ ಕ್ರಿಪ್ಟೋದಲ್ಲಿ, ಶೇರ್ ಮಾರ್ಕೆಟ್ನಲ್ಲಿ ದುಡ್ಡು ಹಾಕಿ ಕೋಟ್ಯಾಧಿಪತಿಗಳಾಗ್ತಿದ್ದಾರೆ. ನೀನು ನನ್ನಲ್ಲಿ ಡಿಗ್ರಿ ಮುಗಿಸು, ಕೆಲಸ ಮಾಡು ಅಂತ ಹಳೆಯ ಕಾಲದ ಕತೆ ಹೇಳ್ತಿದ್ದೀಯಾ ಎಂದು ಅರ್ಜುನ್ ತನ್ನ ತಾಯಿ ಪದ್ಮಾಳತ್ತ ಸಿಡುಕಿದ. ಪದ್ಮಾಳಿಗೆ ಮಗನ ಈ ಮಾತು ದುಃಖ ತಂದಿತ್ತು. ವಿಧವೆಯಾದ ನಂತರ ಕಷ್ಟಪಟ್ಟು ಇದ್ದ ಒಬ್ಬ ಮಗನನ್ನು ಬೆಳೆಸಿದ್ದಳು. ಅವನಿಗೆ ಬೇಕಾದ ಎಲ್ಲಾ ಸೌಕರ್ಯಗಳನ್ನೂ ಒದಗಿಸಿದ್ದಳು. ಆದರೆ ಆ ಸೌಕರ್ಯಗಳೇ ಅವನ ಕಣ್ಣಿಗೆ ಸುಲಭದ ದಾರಿ ತೋರಿಸಿದ್ದವು. ಅರ್ಜುನ್ ಕಾಲೇಜಿಗೆ ಹೋಗುವುದನ್ನು ನಿಲ್ಲಿಸಿ ರಾತ್ರಿಯಿಡೀ ಗೆಳೆಯರೊಂದಿಗೆ ಡ್ಯಾನ್ಸ್ ಮಾಡಲು ಮತ್ತು ಜ್ಯೂಸ್ ಕುಡಿಯಲು ಸುತ್ತಾಡುತ್ತಿದ್ದ. ಅರ್ಜುನ್, ದುಡ್ಡು ಸುಲಭವಾಗಿ ಸಿಕ್ಕರೆ ಅದು ಉಳಿಯಲ್ಲ, ಶ್ರಮಪಟ್ಟು ಕಟ್ಟಿದ ಜೀವನ ಗಟ್ಟಿಯಾಗಿರುತ್ತೆ ಎಂದು ಪದ್ಮ ಹೇಳಿದಾಗ ಅವನು ನಗುತ್ತಾ, ಕತ್ತೆ ತರ ದುಡಿಯುವ ಕಾಲ ಮುಗೀತು ಅಮ್ಮ, ನಿನ್ನ ತಂಗಿ ಗೌರಿಯ ಬಳಿ ಹೋಗಿ ಹಳ್ಳಿಯಲ್ಲಿ ಬದುಕೋಕೆ ನನಗಿಷ್ಟ ಇಲ್ಲ ಎನ್ನುತ್ತಿದ್ದ. ಪದ್ಮಾಳ ಮನಸ್ಸಿನಲ್ಲಿ ಒಂದು ನಿರ್ಧಾರ ಗಟ್ಟಿಯಾಯಿತು. ದಾರಿ ತಪ್ಪುತ್ತಿರುವ ಮಗನನ್ನು ಸರಿಮಾಡಲು ಅವನ ಹಾದಿಯನ್ನು ತಕ್ಷಣ ಬದಲಾಯಿಸಲೇಬೇಕು ಎಂದು. ಮರುದಿನ ಪದ್ಮ ಒಂದು ಟಿಕೆಟ್ ಬುಕ್ ಮಾಡಿ ಅರ್ಜುನನ ಕೈಗೆ ಕೊಟ್ಟು ಮುದ್ದು ಮಾಡುತ್ತಾ, ಮಗನೇ, ನನ್ನ ಮಾತು ಕೇಳಿ ಎಂದು ಬಿಗಿದಪ್ಪಿ ಮೃದುವಾಗಿ ಮೆಲ್ಲನೆ ಮಾತನಾಡುತ್ತಾ, ನಿನ್ನ ಚಿಕ್ಕಮ್ಮನ ಹಳ್ಳಿಗೆ ಹೋಗು. 3 ತಿಂಗಳು ನಿನ್ನ ಚಿಕ್ಕಮ್ಮನ ಮನೆಯಲ್ಲಿಯೇ ಇರು. ಅಲ್ಲಿಯವರೆಗೆ ನಾನು ನಿನ್ನ ಖರ್ಚಿಗೆ ಒಂದು ಪೈಸೆಯನ್ನು ಕೊಡುವುದಿಲ್ಲ. ಅಲ್ಲಿ ಕಷ್ಟಪಟ್ಟು ಜೀವನ ಮಾಡುವುದು ಹೇಗೆಂದು ಕಲಿತುಕೋ ಎಂದಳು. ಅಮ್ಮನ ಮಾತನ್ನು ಒಲ್ಲದ ಮನಸ್ಸಿನಲ್ಲಿ ಒಪ್ಪಿಕೊಂಡ ಅರ್ಜುನ್ ಅಸಹಾಯಕನಾಗಿ ಮುಖ ಸಿಂಡರಿಸಿಕೊಂಡು ಹಳ್ಳಿಗೆ ಬಂದಿಳಿದನು. ಅವನು ಮುಂದೆ ನೋಡಿದಾಗ ಸುಮಾರು 32 ವಯಸ್ಸಿನ ಸಹಜ ಸುಂದರಿ ಸ್ಕೂಟರ್ನಲ್ಲಿ ವೇಗವಾಗಿ ಬರುತ್ತಿದ್ದಳು. ಅವಳು ಕೂದಲು ಮತ್ತು ಸೀರೆ ಗಾಳಿಯಲ್ಲಿ ಹಾರುತ್ತಿದ್ದವು. ಅವನು ಅವಳನ್ನೇ ನೋಡುತ್ತಿದ್ದನು. ಯಾಕೆಂದರೆ ಅದು ಬೇರೆ ಯಾರೂ ಆಗಿರಲಿಲ್ಲ, ಅವನ ಚಿಕ್ಕಮ್ಮ ಗೌರಿ ಆಗಿದ್ದಳು. ಗೌರಿ ಸರಳವಾದ ಕೆಂಪು ಬಣ್ಣದ ಸೀರೆ ಧರಿಸಿದ್ದಳು. ಅದು ಗಾಳಿಯಲ್ಲಿ ಹರಡುತ್ತಿತ್ತು. ಅವಳು ನೋಡಲು ತುಂಬಾ ಸುಂದರಿ ಮತ್ತು ಅಮ್ಮನಂತೆ ಇರುವ ಅವಳ ಮುದ್ದು ಮುಖ, ಅವಳ ಕಣ್ಣುಗಳಲ್ಲಿನ ದೃಢಸಂಕಲ್ಪ ಹಾಗೆಯೇ ಕಾಣಿಸಿತು. ತುಂಬಾ ವರ್ಷಗಳ ಬಳಿಕ ಅಕ್ಕನ ಮಗನನ್ನು ನೋಡಿದ ಅವಳು ಅವನನ್ನು ಅಪ್ಪಿಕೊಂಡು, ಅರ್ಜುನ್, ಹೇಗಿದ್ದೀಯಾ ಎಂದು ಹೇಳುತ್ತಾ ಸ್ಕೂಟರ್ನಲ್ಲಿನ ಹೂವಿನ ಹಾರವನ್ನು ತೆಗೆದು ಅವನ ಕೊರಳಿಗೆ ಹಾಕಿ ಸ್ವಾಗತಿಸಿದಳು. ಆಗ ಅರ್ಜುನನ ಮುಖ ಬಾಡಿದಂತಿತ್ತು.
ನೋಡು ಅರ್ಜುನ್, ನಿನಗಿಲ್ಲಿ ಐಷಾರಾಮಿ ಜೀವನವಿಲ್ಲ. ಇಲ್ಲಿ ದುಡಿತವೇ ದೇವರು. ಇಲ್ಲಿ ನೀನು ಅತಿಥಿಯಲ್ಲ, ನನ್ನ ಸಹಾಯಕನಾಗಿ ಕೆಲಸ ಮಾಡಬೇಕು. ನಿನ್ನ ಕೆಲಸ ಇಲ್ಲಿನ ಗದ್ದೆ ಮತ್ತು ಫಾರ್ಮನ್ನು ನೋಡಿಕೊಳ್ಳುವುದು ಎಂದು ಗೌರಿ ಸ್ಪಷ್ಟವಾಗಿ ಮತ್ತು ಗಟ್ಟಿಯಾಗಿ ಹೇಳಿದಳು. ನಂತರ ಅವನು ಅವಳ ಸ್ಕೂಟರ್ನಲ್ಲಿ ಹಿಂದೆ ಗಟ್ಟಿಯಾಗಿ ಹಿಡಿದು ಕುಳಿತುಕೊಂಡ, ಯಾಕೆಂದರೆ ಅದು ಹಳ್ಳಿಯ ಹಳೇ ಕಾಲದ ರಸ್ತೆ ಆಗಿದ್ದರಿಂದ ತಗ್ಗುಗುಂಡಿಗಳು ತುಂಬಿದ್ದವು. ನಂತರ ಇಬ್ಬರು ಹಳೆಯ ದಿನಗಳನ್ನು ಮಾತನಾಡುತ್ತಾ ಮನೆಗೆ ಬಂದರು. ಗೌರಿ ಅವನಿಗೆ ಪ್ರತ್ಯೇಕ ಕೊಠಡಿಯನ್ನು ಕೊಟ್ಟಳು. ಅದು ಅತ್ಯಂತ ಸರಳವಾಗಿತ್ತು. ಆದರೆ ಅಲ್ಲಿ ಫೋನ್ ಸಿಗ್ನಲ್ ಸಿಗ್ತಿರ್ಲಿಲ್ಲ. ಅವನಿಗೆ ರಾತ್ರಿ ವಿಡಿಯೋಗಳನ್ನು ನೋಡಿ ಸಮಯ ಕಳೆಯಲು ಕಷ್ಟವಾಯಿತು. ಇದರಿಂದ ಅರ್ಜುನ್ನ ಮೊದಲ ದಿನ ದುಸ್ವಪ್ನವಾಗಿತ್ತು. ಅಂಥದ್ರಲ್ಲಿ ಚಿಕ್ಕಮ್ಮ ಬೆಳಗ್ಗೆ ಬೆಳಗಿನ 4:30ಗೆ ಬಂದು ಅವನನ್ನು ಎಬ್ಬಿಸಿದಳು. ಅವನು ಅವಳ ಜೊತೆಗೆ ಹೋಗಿ ಹಸುವಿನ ಹಾಲು ಹಿಂಡುವುದು, ಹಸುಗಳಿಗೆ ಹುಲ್ಲು ಹಾಕುವುದು, ನಂತರ ಭತ್ತದ ಗದ್ದೆಯಲ್ಲಿ ಕಸ ಕೀಳುವುದು ಎಲ್ಲಾ ಕೆಲಸಗಳನ್ನು ಮಾಡಿದ. ನಗರದಲ್ಲಿ ಎಸಿಯಲ್ಲಿ ಕುಳಿತು ಆರ್ಡರ್ ಮಾಡಿ ತಿನ್ನುವವನಿಗೆ ಈ ಹಳ್ಳಿಗೆ ಬಂದು ಬಿಸಿಲಿನಲ್ಲಿ ಕೆಲಸ ಮಾಡಬೇಕಾಯಿತು. ಅವನ ದೇಹ ದಣಿಯಲು ಆರಂಭವಾಯಿತು. ಕೈಯಲ್ಲಿ ಗುಳ್ಳೆಗಳಾದವು. ಚಿಕ್ಕಮ್ಮ, ನನಗೆ ಆಗಲ್ಲ, ನನ್ನನ್ನು ಬಿಟ್ಟು ಬಿಡು, ನಾನು ಇಲ್ಲಿಗೆ ಬರಬಾರದಿತ್ತು ಎಂದು ರಾತ್ರಿ ಊಟದ ಸಮಯದಲ್ಲಿ ದುಃಖದಿಂದ ಹೇಳಿದ. ಗೌರಿಯವನ ಕೈಗೆ ಗಾಯಗಳಾಗಿದ್ದರಿಂದ ಅವನಿಗೆ ಆಹಾರವನ್ನು ನಿಧಾನವಾಗಿ ತಿನ್ನಿಸುತ್ತಾ, ಅವಶ್ಯಕತೆಯಿಲ್ಲದ ಮಾತು ಕಡಿಮೆ ಮಾಡು, ಇಲ್ಲಿ ನಿನ್ನ ಕೆಲಸ ಮಾತ್ರ ಮಾತನಾಡಬೇಕು ಎಂದಳು ಮಾತು ಮುಗಿಸಿದಳು. ಒಂದು ವಾರದೊಳಗೆ ಅರ್ಜುನ್ನ ಅಹಂಕಾರ ಮುರಿದು ಬಿದ್ದಿತ್ತು. ಒಂದು ದಿನ ಅರ್ಜುನ್ ಗದ್ದೆಗೆ ಹೋಗುವಾಗ ಕೆಸರಿನ ರಸ್ತೆಯಲ್ಲಿ ಬಿದ್ದು ಭುಜಕ್ಕೆ ಏಟು ಮಾಡಿಕೊಂಡ. ಗೌರಿ ಅವನನ್ನು ನಿಧಾನವಾಗಿ ಮನೆಗೆ ಕರೆದುಕೊಂಡು ಬಂದಳು. ಅವಳ ಬಳಿ ನಾಟಿ ಔಷಧಿ ಹಾಕಿ ಮಾಲಿಶ್ ಮಾಡುವ ಜ್ಞಾನ ಇದ್ದಿದ್ದರಿಂದ ಅವನಿಗೆ ತೊಂದರೆಯಾಗದಂತೆ ಕೂರಿಸಿದಳು. ನಿಧಾನಕ್ಕೆ ಅವನ ಕೈಯನ್ನು ಹಿಡಿದು ಮೃದುವಾಗಿ ಎಣ್ಣೆ ಸವರಿದಳು. ಅವನ ನೋವಿನಿಂದ ಗೌರಿ, ನನ್ನನ್ನು ಬಿಡು, ನಮ್ಮೂರಿಗೆ ಹೋಗಿ ಆಸ್ಪತ್ರೆಗೆ ಭೇಟಿ ಕೊಡ್ತೇನೆ, ಎಲ್ಲವೂ ಸರಿಯಾಗುತ್ತೆ ಎಂದು ಹೇಳುತ್ತಿದ್ದ. ಆದರೆ ಅವಳು ಅವನ ಮಾತು ಕೇಳದೆ 2 ದಿನ ಮಾಲಿಶ್ ಮಾಡಿ ಅವನ ನೋವನ್ನು ನಿವಾರಣೆ ಮಾಡಿದಳು. ಅವನಿಗೆ ನಿಧಾನವಾಗಿ ಹಳ್ಳಿಯ ಬಗ್ಗೆ ಗೌರವ ಬರಲು ಆರಂಭವಾಯಿತು. ಹಸಿವು, ನಿದ್ರೆ ಮತ್ತು ದೇಹದ ಆಯಾಸ ಮಾತ್ರ ಸತ್ಯ ಎಂದು ಅನಿಸುತ್ತಿತ್ತು. ಆದರೂ ಒಂದು ದಿನ ಕೋಪದಲ್ಲಿ ಗದ್ದೆಗೆ ನೀರು ಹಾಯಿಸುವ ಪೈಪನ್ನು ಅಸಡ್ಯದಿಂದ ನಿರ್ವಹಿಸುತ್ತಿದ್ದಾಗ ಮುಖ್ಯ ಪೈಪು ಒಡೆದು ಹೋಯಿತು. ಫಾರ್ಮಿನ ಅರ್ಧದಷ್ಟು ಬೆಳೆಗೆ ನೀರು ತಲುಪದೆ ಕಾರಣ ಒಣಗಿಬಿಟ್ಟವು. ಪೈಪು ಒಡೆದ ವಿಷಯ ಗೌರಿಗೆ ತಿಳಿಯಿತು. ಅರ್ಜುನ್ ಭಯದಿಂದ ನಡುಗಿದ. ಚಿಕ್ಕಮ್ಮ ಈಗ ನನ್ನನ್ನು ಗದರಿಸುತ್ತಾಳೆ ಅಥವಾ ಅಮ್ಮನಿಗೆ ದೂರು ನೀಡುತ್ತಾಳೆ ಎಂದುಕೊಂಡಿದ್ದ. ಆದರೆ ಗೌರಿ ಶಾಂತವಾಗಿ ಆ ಒಡೆದ ಪೈಪಿನ ಬಳಿ ಬಂದಳು. ಅವಳ ಕಣ್ಣಲ್ಲಿ ಕೋಪವಿರಲಿಲ್ಲ, ಆದರೆ ಆಳವಾದ ನಿರಾಸೆಯಿತ್ತು. ಈ ನೀರಿಗಾಗಿ ನಾವು ಕಳೆದ ಬೇಸಿಗೆಯಲ್ಲಿ ಎಷ್ಟು ಕಷ್ಟಪಟ್ಟಿದ್ದೇವೆ ಗೊತ್ತಾ? ಪ್ರತಿ ಹನಿಗೂ ನೀರಿಲ್ಲಿ ಬೆಲೆ ಇದೆ ಅರ್ಜುನ್. ನೀನು ಇಲ್ಲಿ ಹಾಳು ಮಾಡಿತ್ತು ಬರೀ ನೀರನ್ನಲ್ಲ, ನನ್ನ 3 ತಿಂಗಳ ಶ್ರಮವನ್ನು ಎಂದು ಅರ್ಜುನ ತಲೆಯನ್ನು ಮುಟ್ಟಿ ಮೃದುವಾಗಿ ಹೇಳಿದಳು.
ನಂತರ ಗೌರಿ ಅವನನ್ನು ತಾನು ಬೆಳೆಸಿದ ಅಪರೂಪದ ಭತ್ತದ ಗದ್ದೆಯ ಬಳಿ ಕರೆದೊಯ್ದಳು. ಇಲ್ಲಿ ನೋಡು, ಒಂದು ಸಣ್ಣ ಬೀಜದಿಂದ ಈ ತೆನೆಯನ್ನು ಬೆಳೆಯಲು ಎಷ್ಟು ತಾಳ್ಮೆ, ಎಷ್ಟು ಸಮಯ ಬೇಕು. ನಿನ್ನ ನಗರದ ದುಡ್ಡಿನ ಲೆಕ್ಕದಲ್ಲಿ ಇದು ಕೆಲವು ಸಾವಿರ ರೂಪಾಯಿ ಆಗಬಹುದು. ಆದರೆ ಒಬ್ಬ ರೈತನ ಕಣ್ಣಲ್ಲಿ ಇದವೇ ಜೀವನ, ಇದವೇ ದೊಡ್ಡ ಕನಸು ಎಂದು ಅವನಿಗೆ ಬುದ್ಧಿ ಹೇಳಿದಳು. ನಂತರ ನೀನು ಸುಲಭವಾಗಿ ಹಣ ಸಂಪಾದಿಸುತ್ತೇನೆ ಎನ್ನುತ್ತೀಯಲ್ಲ, ಆ ಹಣಕ್ಕೆ ಹೀಗೆ ಬೆಳೆಯುವ ತಾಳ್ಮೆ ಇದೆಯಾ ಎಂದು ಕೇಳಿದಳು. ಅರ್ಜುನ್ಗೆ ಚಿಕ್ಕಮ್ಮನ ಮಾತುಗಳನ್ನು ಕೇಳಿ ಕಣ್ಣಲ್ಲಿ ನೀರು ಬಂತು. ಅವನಿಗೆ ಮೊದಲ ಬಾರಿಗೆ ತಾನು ಸುಲಭವಾಗಿ ತಿರಸ್ಕರಿಸುತ್ತಿದ್ದ ಶ್ರಮದ ಮೌಲ್ಯ ತಿಳಿಯಿತು. ಅವನು ತಕ್ಷಣ ಮಂಡಿಯೂರಿ, ಕ್ಷಮಿಸಿ ಚಿಕ್ಕಮ್ಮ, ನನಗೆ ನಿಜವಾಗ್ಲೂ ನನ್ನ ತಪ್ಪಿನ ಅರಿವಾಯಿತು ಎಂದು ಕೇಳಿಕೊಂಡನು. ಗೌರಿ ಅವನನ್ನು ಎತ್ತಿ ಅಪ್ಪಿಕೊಂಡು, ಕ್ಷಮೆ ಕೇಳುವುದು ಸುಲಭ ಅರ್ಜುನ್, ಈಗ ಹೋಗಿ ಆ ಪೈಪನ್ನು ಸರಿಪಡಿಸು. ಸರಿಪಡಿಸಲಾಗದಿದ್ದರೆ ನೀರೇ ಇಲ್ಲದಿದ್ದರೂ ಉಳಿದ ಬೆಳೆಗಳನ್ನು ಬದುಕುಳಿಸಲು ಪ್ರಯತ್ನಿಸು. ಅದು ನಿನ್ನ ಜವಾಬ್ದಾರಿ. ಜವಾಬ್ದಾರಿ ಎಂದರೆ ತಪ್ಪಿನ ನಂತರ ಬರುವ ಕೆಲಸ ಎಂದು ಅಪ್ಪಿಕೊಂಡು ಅವನನ್ನು ಬಿಟ್ಟಳು. ಆ ದಿನದಿಂದ ಅರ್ಜುನ್ ಬದಲಾದನು. ಅವನ ಕೈಗಳು ಗಟ್ಟಿಯಾದವು, ಕಣ್ಣುಗಳಲ್ಲಿ ಒಂದು ಉರಿ ಮೂಡಿತು. ಅವನು ಕೇವಲ ಕೆಲಸಗಾರನಾಗಿರಲಿಲ್ಲ, ಕೃಷಿಯ ವಿದ್ಯಾರ್ಥಿಯಾದನು, ರೈತನಾದನು. ಗೌರಿಯಿಂದ ಸಾವಯವ ಗೊಬ್ಬರ ಮಾಡುವುದು, ಮಣ್ಣಿನ ಗುಣ ತಿಳಿದುಕೊಳ್ಳುವುದು ಮತ್ತು ಹಳ್ಳಿಯ ರೈತರೊಂದಿಗೆ ಮಾತನಾಡಿ ಅವರ ಕಷ್ಟ ಸುಖಗಳನ್ನು ಕೇಳುವುದು ಎಲ್ಲವನ್ನೂ ಕಲಿತನು. ಗೌರಿ ಅವನಿಗೆ ಫಾರ್ಮ್ನ ಖರ್ಚು ವೆಚ್ಚಗಳನ್ನು ತೋರಿಸಿದಳು. ನೋಡು ಮಗನೇ, ಇಲ್ಲಿ ಲಾಭ ಕಡಿಮೆ ಆದರೂ ನಾವು ವಿಷಮುಕ್ತ ಆಹಾರ ಬೆಳೆಯುವ ತೃಪ್ತಿ ಇದೆ. ಜೀವನದಲ್ಲಿ ಲಾಭಕ್ಕಿಂತ ನೆಮ್ಮದಿ ಮುಖ್ಯ ಎಂಬುದನ್ನು ತಿಳಿಸಿದಳು. 3 ತಿಂಗಳು ಮುಗಿಯುವ ಹೊತ್ತಿಗೆ ಅರ್ಜುನ್ ಮೊದಲಿಗಿಂತ ಸಂಪೂರ್ಣ ಭಿನ್ನನಾಗಿದ್ದನು. ಅವನ ಜಿಮ್ ದೇಹದ ಬದಲು ಕಷ್ಟದ ಕೆಲಸದಿಂದ ಗಟ್ಟಿಯಾದ ದೇಹ ಮೂಡಿತ್ತು. ಫೋನ್ನ ಚಿಂತೆಯ ಬದಲು ಮಳೆಯ ಬಗ್ಗೆ, ಮಣ್ಣಿನ ಗುಣಮಟ್ಟದ ಬಗ್ಗೆ ಚಿಂತೆ ಮಾಡಲು ಆರಂಭಿಸಿದನು. ಹಳ್ಳಿಯಿಂದ ಹಿಂದಿರುಗುವ ಮುನ್ನ ಅವನು ಗೌರಿಯ ಕಾಲು ಮುಟ್ಟಿ ನಮಸ್ಕರಿಸಿ ನಂತರ ಅಪ್ಪಿಕೊಂಡು, ಚಿಕ್ಕಮ್ಮ, ನನ್ನ ಜೀವನವನ್ನು ಉಳಿಸಿದಕ್ಕೆ ಧನ್ಯವಾದಗಳು. ನೀನು ನನಗೆ ಬರೀ ದುಡಿಯುವುದನ್ನು ಕಲಿಸಲಿಲ್ಲ, ಬದುಕಿನ ಮೌಲ್ಯವನ್ನು ಕಲಿಸಿದೆ. ನನ್ನ ಅಹಂಕಾರದ ಕಣ್ಣುಗಳನ್ನು ಮಣ್ಣಿನಿಂದ ತೊಳೆಸಿದೆ ಎಂದು ಅವಳಿಗೆ ಧನ್ಯವಾದ ತಿಳಿಸಿದನು. ಗೌರಿ ಮುಗುಳು ನಗ್ಗಿ, ಮಗ, ಶ್ರಮದ ಮೌಲ್ಯ ತಿಳಿದ ಮೇಲೆ ನೀನು ಎಲ್ಲಿ ಬೇಕಾದರೂ ಯಶಸ್ವಿಯಾಗಬಹುದು. ಹೋಗು, ನೀನು ಕಷ್ಟಪಟ್ಟು ದುಡಿದ ಹಣದಿಂದ ನಿನ್ನ ಕನಸುಗಳನ್ನು ನನಸಾಗಿಸು ಎಂದು ಶುಭ ಹಾರೈಸಿದಳು. ಅರ್ಜುನ್ ಬೆಂಗಳೂರಿಗೆ ಹಿಂದಿರುಗಿದಾಗ ಪದ್ಮ ಸಂತೋಷದಿಂದ ಕಣ್ಣೀರು ಹಾಕಿದಳು. ಅವಳ ಮಗ ಬದಲಾಗಿದ್ದನು. ಅವನು ಕಾಲೇಜಿಗೆ ಮರಳಿ ಹೋಗಲು ಆರಂಭಿಸಿದನು. ಆದರೆ ಈ ಬಾರಿ ಸುಲಭದ ದಾರಿ ಹಿಡಿಯಲಿಲ್ಲ. ಅವನು ಕೃಷಿ ನಿರ್ವಹಣೆ ಮತ್ತು ವ್ಯಾಪಾರ ಅಧ್ಯಯನ ಮಾಡಲು ಶುರು ಮಾಡಿದನು. ಅವನ ಅಂತಿಮ ಗುರಿ ಗೌರಿಯ ಫಾರ್ಮನ್ನು ಆಧುನಿಕ ಮತ್ತು ಯಶಸ್ವಿ ಉದ್ಯಮವಾಗಿ ಬೆಳೆಸುವುದು. ಅವನು ಈಗ ಕೋಟ್ಯಾಧಿಪತಿಯಾಗುವ ಕನಸು ಕಾಣುತ್ತಿರಲಿಲ್ಲ. ಬದಲಾಗಿ ಜವಾಬ್ದಾರಿಯುತ, ಮೌಲ್ಯಯುತ ಜೀವನ ನಡೆಸುವ ಕನಸು ಕಾಣುತ್ತಿದ್ದನು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕತೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.